ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಿತ್ತಲವರೆಕಾಯಿ ಅಂದರೆ ನೆಲ್ಲವರೆಕಾಯಿ ಅಂತ ಹೇಳ್ತಾರೆ, ಚಪ್ಪರದ ಅವರೆಕಾಯಿ ಅಂತ ಹೇಳ್ತಾರೆ, ಅದರದ್ದು ಒಂದು ಸಾಂಬಾರು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅದು ಹಳ್ಳಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಹಳ್ಳಿಗಳ ಕಡೆ ಎಲ್ಲ ಇದು ಸಿಕ್ಕಾಪಟ್ಟೆ ಸಿಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಸ್ಸಾರು ಅಂತಾರೆ ಇದನ್ನು, ಉಪ್ಸಾರು ಅಂತಾರೆ. ನೆಲ್ಲವರೆಕಾಯಿ ಬಸ್ಸಾರು ರೆಸಿಪಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ ಮಾಡೋಣ. ಅದಕ್ಕೆ ನೋಡಿ, ನಾನು ತೊಗರಿಬೇಳೆಯನ್ನು ತಗೊಂಡಿಲ್ಲ, ಅಲಸಂಡೆ ಕಾಳು, ಬಿಳಿ ಅಲಸಂಡೆ ಕಾಳು ಬರುತ್ತೆ ನಮ್ಮ ಕಡೆ ಎಲ್ಲ, ಕರೆಮಣಿ ಕಾಳು ಅಂತ ಹೇಳ್ತಾರೆ ಇದನ್ನು. ಈ ಕರೆಮಣಿ ಕಾಳನ್ನು ತಗೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಮಡಿಕೆನಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ನಾನು ಕುಕ್ಕರಲ್ಲೇನು ಕೂಗಿಸ್ಕೊಳ್ತಾ ಇಲ್ಲ, ಮಡಿಕೆನಲ್ಲೇ ಮಾಡ್ತಾಯಿದ್ದೀನಿ. ಹಾಗಾಗಿ ಮಡಿಕೆನಲ್ಲಿ ಮುಂಚೆನೇ ನೀರನ್ನು ಇಟ್ಕೊಂಡಿದ್ದೀನಿ. ಅದು ಕಾಯ್ಲಿಕ್ಕೆ ಬರ್ತಾಯಿದೆ, ಇನ್ನೇನು ನೋಡಿ ಅಬ್ಬೆ ಬರ್ತಾಯಿದೆ. ಈಗ ಒಂದು 5 ಮಿನಿಟ್ಸ್ ಮುಂಚೆನೇ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಒಣಕಾಳದು, ಹಸಿ ಕಾಳಲ್ಲ, ಒಣಗಿರೋ ಕಾಳದು. ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೀರೊಳಗಡೆ. ಚೆನ್ನಾಗಿ ಸ್ವಲ್ಪ ಅದು ಒಂದೆರಡು ಕುದಿ ಬರಬೇಕು. ಒಂದೆರಡು ಕುದಿ ಬಂದರೆ ಅದು ಸ್ವಲ್ಪ ಮೆದುವಾಗುತ್ತೆ. ಆಮೇಲೆ ನೆಲ್ಲವರೆಕಾಯಿನ ಸೇರಿಸ್ಕೊಳ್ಳೋಣ. ನೋಡಿ, ಒಂದು ಟೊಮೊಟೊನ ಅದರೊಳಗಡೆನೆ ನೀರೊಳಗಡೆನೆ ಹಾಕ್ತಾಯಿದ್ದೀನಿ. ಕಾಳನ್ನು ಬೇಯೋಕ್ಕಿಟ್ಟಿದ್ದೀವಲ್ವ, ಅದರೊಳಗಡೆನೆ ಹಾಕ್ತಾಯಿದ್ದೀನಿ. ನೋಡಿ, ಇನ್ನೇನು ಕುದಿ ಬಂದಿದೆ, ಇವಾಗ ಒಂದು ಕುದಿ ಎತ್ತಿದೆ. ಈಗ ಹಿತ್ತಲವರೆಕಾಯನ್ನು ಎಲ್ಲ ಸೋಸಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ನೆಲ್ಲವರೆಕಾಯಿ, ಚಪ್ಪರದ ಅವರೆಕಾಯಿ, ನೀವೇನು ಹೇಳ್ತೀರೋ ಹಾಗೆ ಅದನ್ನು ಸೇರಿಸ್ಬಿಟ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನಮಗೆ ಎಷ್ಟು ಬೇಕು, ನಾವು ಸಾಂಬಾರಿಗೆ ಕ್ವಾಂಟಿಟಿ ನೀರು ಎಷ್ಟು ಇಟ್ಕೊಂಡಿರ್ತೀವಿ ನಾವು ಮಾಡೋದ್ರ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಮಡಿಕೆನಲ್ಲಿ ಮಾಡಿ ಊಟ ಮಾಡೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಅಡುಗೆಗಳು. ನಾನು ಇತ್ತೀಚೆಗೆ ಮಡಿಕೆನಲ್ಲೇ ಆಲ್ಮೋಸ್ಟ್ ಮುದ್ದೆ ಕೂಡ ನಾನು ಮಡಿಕೆನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನಾವು ತಿನ್ನೋ ಫುಡ್ಗಳೆಲ್ಲ ಏನೂ ಇರಲ್ಲ ಇವಾಗ, ಸಿಗೋದ್ರಲ್ಲೇ ನಾವು ಹೆಲ್ತಿ ಫುಡ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ. ಹಾಗಾಗಿ ನೋಡಿ, ಪಕ್ಕದಲ್ಲಿ ಒಂದು ಬಾಂಡಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಬೆಳ್ಳುಳ್ಳಿ ಸ್ವಲ್ಪ ದಪ್ಪು ಸೈಜ್ದು ಒಂದು ಗೆಡ್ಡೆ ತೊಗೊಂಡಿದ್ದೀನಿ. ಈರುಳ್ಳಿ ಕೂಡ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಅದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಕಾಯಿ ಹಾಲಲ್ಲಿ ಹುರಿಬೇಕು ಅಂತ ಅಂದ್ಕೊಂಡೆ, ಬಟ್ ಬೇಡ, ಎಣ್ಣೆನಲ್ಲೇ ಹುರಿದು ತೋರಿಸೋಣ ಅಂತ. ಹಳ್ಳಿಗಳ ಕಡೆ ಎಲ್ಲ ಕಾಯಿ ರಸದಲ್ಲಿ ಹುರಿದು ಮಾಡ್ತಾರೆ, ತುಂಬಾ ಟೇಸ್ಟ್ ಇರುತ್ತೆ. ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ. ಈಗ ಆಯಿಲನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಅದನ್ನು ಕೆಂಪುಗಾಗೋವರೆಗೂ ಹುರ್ಕೊಳ್ಬೇಕು ಹಸಿಮೆಣ್ಸಿನ್ಕಾಯಿನ. ಹಸಿಮೆಣ್ಸಿನ್ಕಾಯಿನ ಕಾಳು ಜೊತೆ ಕೂಡ ಬೇಯಲಿಕ್ಕೆ ಹಾಕ್ಬೋದು, ಬಟ್ ನಾನು ಎಣ್ಣೆನಲ್ಲೇ ಹುರ್ಕೊಳ್ತಾ ಇದ್ದೀನಿ. ಅದು ಒಂಥರ ಟೇಸ್ಟ್ ಇರುತ್ತೆ. ಅಂದರೆ ನಾವೀಗ ಕಾಳೆಲ್ಲ ಸೇರಿಸಿದ್ದೀವಲ್ವ, ನೆಲ್ಲ ಅವರೆಕಾಯಿ ಮತ್ತು ಕರೆಮಣಿ ಕಾಳೆಲ್ಲ ಸೇರಿಸಿದ್ದೀವಲ್ಲ, ಅದ್ರ ಜೊತೆನೇ ಸೇರಿಸ್ಬೋದು, ಬಟ್ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಆಲ್ಮೋಸ್ಟ್ ಹುರಿತಾ ಇದ್ದೀನಲ್ವ, ಅದಕ್ಕೇ ಸ್ವಲ್ಪ ಕೆಂಪಗಾಗಿದೆ ಅದು. ನೋಡಿ, ಕೆಂಪಗಾಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಈಗ ಅದಕ್ಕೆ ಒಂದೆರಡು ಸ್ಪೂನು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಹುರಿಬೇಕಾದ್ರೇ ಜೀರಿಗೆನ, ಅದು ಜೀರಿಗೆ ಹಸಿದು ಹುರಿದಿಲ್ಲ, ಎಣ್ಣೆಯಲ್ಲಿ ಅದ್ರ ಜೊತೆನೇ ಹುರ್ಕೊಳ್ಬೇಕು. ನೋಡಿ, ಒಂದು 8 ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಕಾಳು ಮೆಣಸು. ಎಲ್ಲ ಈ ರೀತಿ ಹುರ್ಕೊಳ್ಳೋಣ, ಬಾಣಲೀಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಪಕ್ಕದಲ್ಲಿ ನೋಡಿ ಹುಣಸೆಹಣ್ಣು ತಗೊಂಡಿದ್ದೀನಿ ಒಂದು ಸ್ವಲ್ಪ, ಮತ್ತು ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಎಲ್ಲ ಆಲ್ಮೋಸ್ಟು ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಅದರೊಟ್ಟಿಗೆ ಹುಣಸೆಹಣ್ಣು ಮತ್ತು ಆ ಕರಿಬೇವಿನ ಸೊಪ್ಪು ಎಲ್ಲನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಪಕ್ಕದಲ್ಲಿ ಕಾಳು ಚೆನ್ನಾಗಿ ಕುದಿ ಬರ್ತಾ ಇದೆ. ಮಡಿಕೆನಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಹೆಲ್ತ್ ಹಾಗೇ ಇರುತ್ತೆ. ತಾಳಿದವನು ಬಾಳಿಯಾನು ಅನ್ನೋ ಗಾದೆ ಮಾತಿನಂತೆ ನಾವೆಷ್ಟು ಪರವಾಗಿಲ್ಲ, ಟೈಮ್ ಆದರೂ ಪರವಾಗಿಲ್ಲ, ಬಟ್ ಆ ಹೆಲ್ತ್ ವೈಸು ತುಂಬಾ ಒಳ್ಳೆಯದಲ್ವಾ. ನೋಡಿ, ಈಗ ಟೊಮೊಟೊ ತೆಗೆದ್ಬಿಟ್ಟು, ಟೊಮೊಟೊ ನೋಡಿ ಒಡೆದೋಗಿದೆ, ಆ ಥರ ಒಡೆದೋಗಿರಬೇಕು. ಅದನ್ನು ಬಾಣಲಿ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಹಿಂಗೆ ಅಂದ್ಕೊಂಡೆ ಅಷ್ಟೇ ಎಣ್ಣೆಯಲ್ಲಿ, ಅದನ್ನು ಓಪನ್ ಮಾಡ್ಕೊಳ್ಬೇಕು, ಬಿಸಿ ಇದೆ. ಅದನ್ನು ಕೂಡ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡಿ, ಇನ್ನೇನು ಕಾಳು ಆಲ್ಮೋಸ್ಟ್ ಬೇಯಲಿಕ್ಕೆ ಬಂದಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಸಾಂಬಾರು. ಆಲ್ಮೋಸ್ಟು ಕಾಳೆಲ್ಲ ಬೆಂದಿದೆ. ಇವಾಗ ಕಾಳನ್ನು ಒಂದು ಪ್ಲೇಟಿಗೆ ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ತಕ್ಕೊಂಡು ನಾನು ಹುರಿದಿದ್ದಂಥ ಮಸಾಲೆ ಎಲ್ಲ ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಕೊಂಡಿರೋ ಅಂಥ ಕಾಳನ್ನು ಇದ್ರ ಜೊತೆ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕೆಳಗಡೆ ಕಾಳಿಂದು ರಸ ಬರುತ್ತಲ್ವ, ಅದು ಕಾಳನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿತ್ತು ಕಾಳೆಲ್ಲ ಸಾಫ್ಟಾಗಿ. ಈಗ ಸಪ್ಪು ನೀರು ಅಂತ ಹೇಳ್ತೀವಲ್ವ, ಆ ಕಾಳನ್ನು ಬೇಯಿಸ್ಕೊಂಡಿರೋ ಅಂಥ ಸಪ್ಪು ನೀರು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ತೋರಿಸ್ತೀನಿ ಆಮೇಲೆ. ನೋಡಿ, ನಾನು ಹುರಿದಿದ್ದಂಥ ಬಾಣಲಿಗೆ ಮತ್ತೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಸಾಲೆ ಏನು ಹುರ್ಕೊಂಡಿದ್ದೆ ಅದೇ ಬಾಂಡಳಿಗೆ ಎಲ್ಲ ಪಕ್ಕದಲ್ಲಿ ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಎಲ್ಲ ಒಗ್ಗರಣೆಗೆ ಏನೇನು ತೊಗೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಇದೆಲ್ಲ ಒಗ್ಗರಣೆ ಐಟಮ್ಮು ಜೋಡಿಸ್ಕೊಂಡಿದ್ದೆ ನಾನು. ಅದನ್ನೆಲ್ಲ ವಿಡಿಯೋ ಲೆಂತಿ ಆಗುತ್ತೆ ಅಂತ ತೋರಿಸಿಲ್ಲ. ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಇಷ್ಟನ್ನು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಸುಮ್ಮನೆ ವಿಡಿಯೋ ಲೆಂತಿ ಆದರೆ ನಿಮಗೂ ನೋಡೋದಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಇನ್ನೇನು ಆಲ್ಮೋಸ್ಟ್ ಅದು ಹಾಕಿರೋ ಐಟಮ್ ಎಲ್ಲ ಹೇಳಿದ್ದೀನಿ, ಅದನ್ನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ಒಗ್ಗರಣೆನ ಸ್ವಲ್ಪ ನಾನು ಸಾಂಬಾರಿಗೂ ಕೂಡ ತಕ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಈಗ ಸಾಂಬಾರೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ. ಪಕ್ಕದಲ್ಲಿ ಏನು ರುಬ್ಬಿದಂಥ ಮಸಾಲೆ ಮತ್ತು ಸಪ್ಪು ನೀರಿತ್ತಲ್ವ, ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ. ಮಿಕ್ಸ್ ಮಾಡಿಬಿಟ್ಟು ಈಗ ನೋಡಿ ಒಗ್ಗರಣೆನ ಅದರಲ್ಲಿ ಹಾಕಿದ್ದೀನಲ್ವ ಆ ಬಾಣಲಿನಲ್ಲಿ, ಅದು ಕಾಳು ಒಗ್ಗರಣೆ ಮಾಡ್ಕೊಳ್ಳೋದಿಕ್ಕೆ ಅಂತ. ಅದೇ ಒಗ್ಗರಣೆನ ತೆಗೆದ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಎಲ್ಲ ಆಲ್ಮೋಸ್ಟು ಸಿಕ್ಕಿದೆ ಸೌಟಲ್ಲಿ ತೆಗೆದ್ಬಿಟ್ಟು ಅದನ್ನು ಕೂಡ ಒಗ್ಗರಣೆ ಮಾಡ್ಕೊಂಡೆ ಸಾಂಬಾರಿಗೆ. ಈಗ ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿನ ಒಂದು 2 ಗೆಡ್ಡೆ ಈರುಳ್ಳಿ ಸಣ್ಣದು, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ನೋಡಿ ಕಟ್ ಮಾಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಈರುಳ್ಳಿ ಫ್ರೈ ಆದಮೇಲೆ ನಾನು ಬಸ್ತಿ ಇಟ್ಕೊಂಡಿದ್ದೆ ಅಲ್ವಾ, ಆ ಕಾಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಈಗ ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈರುಳ್ಳಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಕಾಳಲ್ಲಿ. ಈಗ ಅದಕ್ಕೆ ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಕಾಲು ಸ್ಪೂನು ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ ಕಾಳಿಗೆ. ಮತ್ತು ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಬೇಕು. ನೋಡಿ ಧನಿಯಾ ಪುಡಿ ಸೇರಿಸ್ದೆ ಇವಾಗ. ಈ ಥರ ಕಾಳಿಗೆ ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಪಲ್ಯದ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಖಾರದ ಪುಡಿ ಕೂಡ ಸೇರಿಸಿದ್ದೀನಿ, ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಉಪ್ಪು ಕೂಡ ಸೇರಿಸಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ ಇವಾಗ. ಇವಾಗ ತುರಿದಿಟ್ಟಿರೋ ಅಂಥ ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು ಮೇಲ್ಗಡೆ. ನೋಡಿ ಈ ರೀತಿ ಕಾಯಿ ತುರಿಯನ್ನು ಹಾಕಿ ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಂದರೆ ಕೊತ್ತಂಬರಿ ಸೊಪ್ಪು ಕೂಡ ನೀವು ಇದ್ರ ಮೇಲ್ಗಡೆ ಸೇರಿಸ್ಕೊಳ್ಬೋದು. ನೋಡಿ ಸಾಂಬಾರು ಕೂಡ ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ.
ಸಾಕು, ತಟ್ಟೆ ಇಡು. 2 ಸೆಕೆಂಡ್ ತಟ್ಟೆ ಇಡು ಸಾಕು.
ಮಿಕ್ಸ್ ಮಾಡಿ ಒಂದು ಕುದಿ ಹತ್ತಿಸ್ಕೊಂಡಿದ್ದೀನಿ, ಅದನ್ನೆಲ್ಲ ವಿಡಿಯೋ ತಗೊಂಡಿಲ್ಲ. ನೋಡಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಈಗ ಬಸ್ಸಾರು ಮತ್ತು ಹಿತ್ತಲವರೆಕಾಳು ಕಾಳು ಎಲ್ಲ ರೆಡಿ ಆಯಿತು.
ಅದು ಆಫ್ ಮಾಡಂಗೆ ಕಾಳು ನೀಟಾಗಿ ಇಡು, ನೀಟಾಗಿ. ಬನ್ನಿ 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 ಬನ್ನಿ.
ನಮ್ಮನೆಯವರು ಕೂಡ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ, ಸರ್ವ್ ಮಾಡ್ಕೊಂಡಿದ್ದೀನಿ.
ಅದೊಂದು ಫೋಟೋ ತಕ್ಕಾಕ್ ಮನೆ ನೋಡೋಣ ಹೆಂಗೈತೆ.
ನೋಡಿ ಈ ರೀತಿ ಇತ್ತು ನಾನು ಮಾಡಿದಂಥ ಬಸ್ಸಾರು ರೆಸಿಪಿ.
ಬರೀ ಟ್ಯಾಕ್ಟ್ರಿದ್ ಹಾಕಿದ್ಯಾ ನೀನು? ಹೌದಾ, ಇನ್ನೊಂದು ಬಂತಾ? ನೋಡ್ತೀನಿ ತಡಿ ಮೀಣ. ಒಂದೇ ಬಂದಿರೋದು ಮೀಣ
ನಿಲ್ಸು ನಿಲ್ಸು ಸಾಕು, ಟೇಸ್ಟ್ ಮಾಡಲಿ.
ಅಂತೇಳಿ
ನಿಲ್ಲಿಸ್ಕೊಳ್ಳೋ ಖುಷಿ ಹೆಂಡತಿ ಮಾಡಬೇಡ.
ಒಂದು ಬೊಂಬಟ್.
ತಿಂದು ತಿಂದು. ಬೊಂಬಾಟ್ ಬೋಟಲ್. ಇದಕ್ಕೆ ಕಡಲೆ ಬೀಜ ಹಾಕ್ಬೇಕಾಯ್ತು.
ಸೂಪರ್.
ಇರಲಿಲ್ಲ.